ಮಾರುಕಟ್ಟೆಯಲ್ಲಿ ಪ್ರತಿ ತಿಂಗಳು ಹೊಸ ಹೊಸ ಮಾದರಿಗಳ ಸ್ಮಾರ್ಟ್ಫೋನ್ಗಳು ಬಿಡುಗಡೆಯಾಗುತ್ತಿರ್ತವೆ. ಹೊಸ ಸಾಫ್ಟ್ವೇರ್, ಆಕರ್ಷಕ ಕ್ಯಾಮೆರಾ, ಹೊಸ ವಿನ್ಯಾಸ, ಹೀಗೆ ಹಲವು ವೈಶಿಷ್ಟ್ಯಗಳು ಜನರ ಮನಸ್ಸನ್ನ ಸೆಳೆಯುತ್ತವೆ. ಹೀಗಾಗಿ ಹಳೆಯ ಫೋನ್ ಬದಲು ಹೊಸ ಫೋನ್ ಖರೀದಿಸಲು ಜನರು ಮುಂದಾಗ್ತಾರೆ. ಆದ್ರೆ ಹೊಸ ಫೋನ್ ಖರೀದಿಸಿದ ನಂತರ ಹಳೆಯ ಫೋನ್ ಏನ್ ಮಾಡುವುದು ಎಂದು ಹಲವರಿಗೆ ಚಿಂತೆಯಾಗತ್ತೆ. ಹಳೆಯ ಫೋನನ್ನೇ ಮನೆಯಲ್ಲಿರುವವರಿಗೆ ಕೊಡುವವರು ಇದ್ದಾರೆ, ಕೆಲವೊಮ್ಮೆ ಮನೆಯಲ್ಲೇ ಇಟ್ಕೊಳ್ಳುವವರು ಇದ್ದಾರೆ. ಆದ್ರೆ ಹಳೆಯ ಫೋನ್ ಮಾರಾಟ ಮಾಡಲು ಹಲವು ಆಯ್ಕೆಗಳಿವೆ. ನಿಮ್ಮ ಸ್ಮಾರ್ಟ್ಫೋನ್ ಹಳೆಯದಾದ ಕಾರಣ ಅದನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಹೊರಟಿದ್ದೀರಾ? ಹಾಗಿದ್ರೆ ಒಮ್ಮೆ ಇಲ್ಲಿ ನೋಡಿ. ಉತ್ತಮ ಸ್ಥಿತಿಯಲ್ಲಿರುವ ಸ್ಮಾರ್ಟ್ಫೋನ್ಗಳನ್ನ ಬೆಸ್ಟ್ ಪ್ರೈಸ್ಗೆ ಸೇಲ್ ಮಾಡಬಹುದು. ಇದಕ್ಕಾಗಿ ನೀವು ಈ ಅಂಗಡಿಗಿಂದ ಆ ಅಂಗಡಿಗೆ ಅಲಿಯಬೇಕಿಲ್ಲ. ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮ್ಮ ಹಳೆಯ ಸ್ಮಾರ್ಟ್ಫೋನ್ಗಳನ್ನ ಒಳ್ಳೆಯ ಬೆಲೆಗೆ ಮಾರಾಟ ಮಾಡುವುದು ತುಂಬಾ ಸುಲಭ. ಈ ಪ್ಲಾಟ್ಫಾರ್ಮ್ನಲ್ಲಿ ನಿಮ್ಮ ಹಳೆಯ ಸ್ಮಾರ್ಟ್ಫೋನ್ನ ಮಾಹಿತಿಯನ್ನ ಒಮ್ಮೆ ಸೇರಿಸಿದ್ರೆ ಅದರ ಬೆಲೆಯನ್ನು ಕೂಡ ಅಂದಾಜು ಮಾಡಬಹುದು. ಸ್ಮಾರ್ಟ್ಫೋನ್ ಮಾರಾಟ ಮಾಡಲು ಇರುವ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ವಿವರ ಇಲ್ಲಿದೆ ನೋಡಿ. ಓಎಲ್ಎಕ್ಸ್ ಎನ್ನುವುದು ಒಂದು ಜನಪ್ರಿಯ ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ಪ್ಲೇಸ್. ಈ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಹಳೆಯ ಮೊಬೈಲ್ ಅನ್ನ ಮಾರಾಟ ಮಾಡಲು ಎಲ್ಲಿಯೂ ಹೋಗಬೇಕಾಗಿಲ್ಲ. ನೀವು ಮನೆಯಿಂದಲೇ ಸ್ಮಾರ್ಟ್ಫೋನ್ಗಳನ್ನ ಮಾರಾಟ ಮಾಡಬಹುದು. ಹಳೆಯ ಸ್ಮಾರ್ಟ್ಫೋನ್ಗಳನ್ನ ಮಾರಾಟ ಮಾಡಲು ಓಎಲ್ಎಕ್ಸ್ ವೇದಿಕೆ ಒದಗಿಸುತ್ತೆ. ಇದರಲ್ಲಿ ಜಾಹೀರಾತಿನ ವಿಧಾನವು ಸರಳವಾಗಿದೆ. ಕ್ಯಾಶಿಫೈ ಎನ್ನುವುದು ದೇಶದ ಮತ್ತೊಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಆಗಿದೆ. ಇಲ್ಲಿ ಹಳೆಯ ಮೊಬೈಲ್ಗಳನ್ನ ಮಾರಾಟ ಮಾಡಬಹುದು. ಈ ವೇದಿಕೆಯಲ್ಲಿ ಗ್ರಾಹಕರು ತಮ್ಮ ಮೊಬೈಲ್ಗೆ ಸರಿಯಾದ ಬೆಲೆಯನ್ನ ತಿಳಿದುಕೊಳ್ಬಹುದು. ಇದರಲ್ಲಿ ಕೂಡ ನೀವು ನಿಮ್ಮ ಫೋನ್ ಅನ್ನ ಮನೆಯಿಂದಲೇ ಮಾರಾಟ ಮಾಡಬಹುದು. ಈ ಪ್ಲಾಟ್ಫಾರ್ಮ್ ಉಚಿತ ಪಿಕಪ್ ಅನ್ನು ಕೂಡ ನೀಡುತ್ತೆ. ಜೊತೆಗೆ ಫೋನ್ ಮಾತ್ರವಲ್ಲದೆ ಸ್ಮಾರ್ಟ್ ವಾಚ್, ಟ್ಯಾಬ್ಲೆಟ್, ಲ್ಯಾಪ್ಟಾಪ್ ಕೂಡ ಸೇಲ್ ಮಾಡಬಹುದು. ಕ್ವಿಕ್ಕರ್ ಎಂಬ ಮತ್ತೊಂದು ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ನೀವು ನಿಮ್ಮ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಬಗ್ಗೆ ಸುಲಭವಾಗಿ ಜಾಹೀರಾತು ಕೊಡಬಹುದು. ಈ ವೇದಿಕೆಯು ನಿಮಗೆ ಉತ್ತಮ ಬೆಲೆಯನ್ನ ಪಡೆಯಲು ಸಹಾಯ ಮಾಡುತ್ತೆ. ಸುರಕ್ಷಿತ ಪಾವತಿ ಗೇಟ್ವೇ ಕೂಡ ಇಲ್ಲಿ ಲಭ್ಯವಿದೆ. ಆದ್ರಿಂದ ನೀವು ಸುಲಭವಾಗಿ ಹಣವನ್ನ ಪಡಿಬಹುದು. ಅದರಂತೆಯೇ ಬಡ್ಲಿ ಡಾಟ್ ಇನ್ ಎನ್ನುವುದು ಹಳೆಯ ಫೋನ್ ಸೇರಿದಂತೆ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಮಾರಾಟ ಮಾಡಲು ವಿಶೇಷ ವೆಬ್ಸೈಟ್. ಬಳಸಿದ ಮೊಬೈಲ್ ಫೋನ್ಗಳನ್ನ ಇಲ್ಲಿ ಮಾರಾಟ ಮಾಡಲಾಗುತ್ತೆ. ನಿಮ್ಮ ಫೋನ್ಗೆ ಉಚಿತ ಪಿಕಪ್ ಸೇವೆ ಕೂಡ ಲಭ್ಯವಿದೆ. ದೇಶದಲ್ಲಿ ಜನಪ್ರಿಯವಾಗಿರುವ ಮತ್ತೊಂದು ತಾಣವೆಂದರೆ ಕ್ಯಾಶ್ ಕಾರ್. ಈ ವೆಬ್ಸೈಟ್ನ ಮುಖ್ಯ ಉದ್ದೇಶವೇನೆಂದರೆ ವಸ್ತುಗಳನ್ನ ಮರುಬಳಕೆ ಮಾಡುವುದು. ಈ ಪ್ಲಾಟ್ಫಾರ್ಮ್ನಲ್ಲಿ ಗ್ರಾಹಕರು ಹಳೆಯ ಸ್ಮಾರ್ಟ್ಫೋನ್ ಅಥವಾ ಇತರೆ ಯಾವುದೇ ಸಾಧನವನ್ನ ಸುಲಭವಾಗಿ ಮಾರಾಟ ಮಾಡಬಹುದು. ಇದರಲ್ಲಿ ಉತ್ತಮವಾದ ಬೆಲೆಯನ್ನ ಪಡಿತೀರಿ. ಆದ್ರೆ ಈ ತಾಣಗಳಲ್ಲಿ ಮಾರಾಟ ಮಾಡುವ ಗ್ರಾಹಕರು ಅಲ್ಲಿ ಕೊಟ್ಟಿರುವ ನಿಬಂಧನೆಗಳನ್ನ ನೋಡ್ಕೊಳ್ಳಿ. ನಕಲಿ ತಾಣಗಳ ಬಗ್ಗೆ ಎಚ್ಚರ ವಹಿಸಿ. ಜೊತೆಗೆ ಈ ಸಂಸ್ಥೆಗಳ ಅಧಿಕೃತ ಪ್ರತಿನಿಧಿಗಳ ಮೂಲಕವೇ ವಹಿವಾಟು ನಡೆಸಿ. ಇದರಿಂದ ನೀವು ವಂಚನೆಗೆ ಸಿಲುಕುವುದು ತಪ್ಪತ್ತೆ. ಜೊತೆಗೆ ಹಳೆಯ ಫೋನ್ ಮಾರಾಟ ಮಾಡುವ ಮುನ್ನ ಅದರಲ್ಲಿನ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನ ವರ್ಗಾಯಿಸಿರುವುದನ್ನ ಖಚಿತಪಡಿಸಿಕೊಳ್ಳಿ. ಅಲ್ಲದೆ ಫೋನ್ ರೀಸೆಟ್ ಮಾಡೋದನ್ನ ಮರೆಯಬೇಡಿ. ಹಳೆಯ ಫೋನ್ ಮಾರಾಟ ಮಾಡಲು ಮತ್ತೊಂದು ಬೆಸ್ಟ್ ಆಯ್ಕೆ ಅಂದ್ರೆ ಅದು ಅಮೆಜಾನ್, ಫ್ಲಿಪ್ಕಾರ್ಟ್. ದೇಶದ ಜನಪ್ರಿಯ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಾದ ಫ್ಲಿಪ್ಕಾರ್ಟ್, ಅಮೆಜಾನ್ ಹಳೆಯ ಮೊಬೈಲ್ ಫೋನ್ಗಳನ್ನ ಮಾರಾಟ ಮಾಡುವ ಸೌಲಭ್ಯವನ್ನು ಸಹ ನೀಡುತ್ತವೆ. ಯಾವುದೇ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ನಿಮ್ಮ ಮೊಬೈಲ್ನ ಬೆಲೆಯನ್ನ ಪರಿಶೀಲಿಸಿದ ನಂತರ ಬ್ರ್ಯಾಂಡ್, ಮಾದರಿ, ಸ್ಥಿತಿ ಮತ್ತು ಆದ್ಯತೆಗಳ ಆಧಾರದ ಮೇಲೆ ಸ್ಮಾರ್ಟ್ಫೋನ್ ಖರೀದಿಸ್ತಾರೆ. ಜೊತೆಗೆ ಎಕ್ಸ್ಚೇಂಜ್ ಆಫರ್ ಮೂಲಕವೂ ನೀವು ಹಳೆಯ ಫೋನ್ ಕೊಟ್ಟು ಹೊಸ ಫೋನ್ ಖರೀದಿಸಬಹುದು. ಈ ಸಂದರ್ಭದಲ್ಲಿ ಹಳೆಯ ಫೋನ್ಗೆ ಹೆಚ್ಚುವರಿ ಬೆಲೆಯೂ ದೊರೆಯುವ ಜೊತೆಗೆ ಎಕ್ಸ್ಚೇಂಜ್ ಬೋನಸ್ ಕೊಡುಗೆಗಳ ಪ್ರಯೋಜನ ಪಡಿಬಹುದು.